ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ.
ಹಾಂ ರೀ ಸರ್, ಹೇಳಿರಿ. ನಮ್ಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದಾರಲ್ಲ?
ಹೌದು, ಹಾಂ.
ಯಾವ್ದು ಐತ್ರಿ ಸರ್ ಕಾರ್ ಗಾಡಿ ಇದು?
Chevrolet Beat.
Chevrolet Beat?
ಹಾಂ, Chevrolet Beat petrol, 2011.
Okay.
Fresh ಇದು ಇನ್ಸೂರೆನ್ಸ್ ಇದೆ, ಈಗ ಕಟ್ಸಿದ್ದು ಒಂದು ವಾರ ಆಯಿತು.
ಹ್ಞೂ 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 ಓಕೆ.
ಆಮೇಲೆ FC ಮುಂದೆ ವರ್ಷ ಇದೆ, ಜೂನು 2026ಕ್ಕಿದೆ.
ಓಕೆ.
Second owner.
ಹಾಂ.
ಹ್ಞೂ.
ಓಕೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಹೌದು, ಹಾಂ.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
90,300 ಕಿಲೋಮೀಟ್ರ್ ಹೊಡೀತೆ.
ಹೌದಾ?
ಹ್ಞೂ.
ಇದು ಏನು ಜೆನ್ಯೂನ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಅಲ್ಲ sir, genuine running showroom history ಇದೆಯಾ ಏನು? 2011 ಮಾಡಲ್ಲ?
ಶೋರೂಮ್ ಹಿಸ್ಟ್ರಿ ಇಲ್ಲ ಸರ್, ನಾನು ಬೇರೆ ಹತ್ರ ತಗೊಂಡಿದ್ದು.
ಹೌದಾ?
ಹ್ಞೂ, ಹಾಂ, ಹೊರಗಡೆ ಸರಿ.
ಓಕೆ.
ಹಾಂ.
ಟೈರ್ ಕಂಡೀಷನ್ ಯಾವ ಥರ ಇದೆ, ಫ್ರಂಟು ಬ್ಯಾಕ್ ಸೈಡು stepney tyre?
Tyre ಎಲ್ಲ ಅದು ಮೊದಲು ಸಣ್ಣ ಇದು ಎಲ್ಲ ಎಲ್ಲ ಹೊಸ ದೊಡ್ಡ ಹಾಕಿದ್ದೀನಿ. 90% ಟೈರ್ ಇದಾವೆ.
ಓಕೆ, ಸ್ಟೆಪ್ನಿ ಐತ್ರಿ ಜೊತೆಗೆ?
ಹಾಂ, ಸ್ಟೆಪ್ನಿನೂ ಇದೆ.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್ನು, ಬಾಡಿ ಕಂಡೀಷನು ಯಾವ ಥರ ಇದೆ?
ಹಾಂ, ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಹಾಂ.
ಹಾಂ, ಇಂಜಿನು ಚೆನ್ನಾಗಿದೆ.
ಓಕೆ, ಗಾಡಿ
ಹಾಂ, ಹ್ಞೂ, ರೈಟ್ ಸೈಡ್ ಮಿರಾರು ಸ್ವಲ್ಪ ಒಡೆದೋಗಿದೆ, ಕವರು ಇದು ಏನಾಗಿಲ್ಲ.
ಹ್ಞೂ ಹ್ಞೂ
ಅದ್ರ ಮಿರಾರು ಫೈಬರ್ ಬಾಡಿ ಬರುತ್ತಲ್ಲ, ಅದೊಂಚೂರು ಓಪನ್ ಒಡೆದೋಗಿದೆ ಅಷ್ಟೇ, ಇನ್ನೆಲ್ಲ ಚೆನ್ನಾಗಿದೆ.
ಹ್ಞೂ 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 ಅದೊಂದು ಬಿಟ್ಟರೆ ಏನೂ ಪ್ರಾಬ್ಲಮ್, ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಏನಿಲ್ಲ?
ಇಲ್ಲ, ಏನು ಪ್ರಾಬ್ಲಮ್ ಏನು ಏನೂ ಇಲ್ಲ, ಏನೂ ಇಲ್ಲ.
ಹಾಂ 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 ಓಕೆ.
ಹಾಂ ಹಾಂ.
ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಮೈಲೇಜು ನಮ್ಮ ಕೈಲಿ 18 ಬರ್ತಾಯಿದೆ.
Petrol variant?
Petrol rent.
Okay, ಗಾಡಿ ಒಳಗೆ ಇಂಟೀರಿಯರ್ ಏನೇನು ಬರುತ್ತೆ?
ಹಾಂ, ಎರಡು power steering, power windows front, main manual back.
Power steering, front power window.
ಹೌದು.
Okay, manual.
ಹಾಂ, AC running ಇದೆ.
ಓಕೆ, ಹೌದಾ? ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಹ್ಞೂ, ಹಾಂ. ಹಾಂ, ಸಿಸ್ಟಮ್ ಇದೆ.
ಹಾಂ, ಇಷ್ಟಲ್ಲದೆ ಮತ್ತೆ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಈಗ ನೆನ್ನೆ ಇನ್ನೂ ಮೊನ್ನೆ 2 ದಿನ ಆಯ್ತು, ಆಯಿಲ್ ಚೇಂಜ್ ಮಾಡ್ಸಿದ್ದೀನಿ.
Oil change.
ಹಾಂ, ಒಂದು 10,000 ಕಿಲೋಮೀಟ್ರ್ ಹೊಡಿಬೋದು.
ಹೌದಾ? ಓಕೆ, ಯಾವ ಥರ ಐತ್ರಿ ಇಂಜನ್ ಕಂಡೀಷನ್ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲಲ್ಲ ತೊಗೊಂಡವ್ರಿಗೆ?
ನಿಮ್ಮ 300. ಇಲ್ಲ ಇಲ್ಲ, ಪ್ರಾಬ್ಲಮ್ ಏನಿಲ್ಲ.
ಹ್ಞೂ ಹ್ಞೂ ಆಯಿಲ್ ಚೇಂಜ್ ಮಾಡ್ಕೊಂಬಿಟ್ಟು ಎಷ್ಟು ಕಿಲೋಮೀಟ್ರ್ ಓಡಿಸಿದ್ರೆ ಗಾಡಿ?
250 ಕಿಲೋಮೀಟ್ರ್ ಓಡಿಸಿದ್ದೀನಿ.
ಹೌದಾ?
ಹಾಂ.
ಓಕೆ ರೀ ಸರ್, ಇವಾಗ ಗಾಡಿಗೆ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ರೇಟ್ ಗಾಡಿಗೆ?
ಹ್ಞೂ ಹಾಂ. ನಾವು 1.70 ಮಾಡ್ತೀವಿ.
1,70,000.
ಹಾಂ, ನಾನು ಮಾಡಿಸಿದ್ದೆ ಇದು ತಗೊಳ್ಳೋಣ ಅಂತೇಳಿ.
ಹ್ಞೂ.
CC ತೆಗ್ಸಿದ್ದೀನಿ, ಅದು ಕ್ಯಾನ್ಸಲ್ ಮಾಡಿ ಮಾಡಿಕೊಡ್ತೀನಿ ಆಯಿತಾ? ಅದು ಹೇಳಬೇಕು.
ಓಕೆ, ಇವಾಗ ಓನರ್ ಸೆಕೆಂಡ್ ಅಂದ್ರಲ್ಲ?
ಹಾಂ ಹಾಂ.
ನಿಮ್ಮ ಹೆಸರಲ್ಲಿ ಆಗಿದೆ ಗಾಡಿ?
ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಓಕೆ, ಇವಾಗ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು, ಹ್ಞೂ.
ಓಕೆ, ನಿಮ್ಮ ಹೆಸರಲ್ಲಿ ಆಗಿತ್ತಂದ್ರೆ ತರ್ಡ್ ಓನರ್ ನೀವೇ ಆಗ್ತಿದ್ರಿ.
ಹೌದು, ನಾನು ಮಾಡಿಸ್ಕೊಂಡಿಲ್ಲ ಇನ್ನು.
ಇವಾಗ CC ಇವಾಗ ಅವ್ರ ಹೆಸರಲ್ಲೇ ಯಾರು ತೊಗೊಂತಾರೆ ಗಾಡಿ ಅವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ತರ್ಡ್ ಓನರ್ ಆಗ್ತಾರೆ ಅವರು.
ಹೌದು ಹೌದು.
ಓಕೆ, ಮಾಡಲ್ 2011.
2011.
ಓಕೆ, ರೇಟ್ ಬಂದುಬಿಟ್ಟು 1 ಲಕ್ಷದ ಓಕೆ, ನೆಗೆಶ್ವಲ್ ಏನು ಇರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
70,000. ಇನ್ನೊಂದು 5,000 ಬಿಡ್ತೀನಿ ಸರ್.
65 ಕೊಡ್ತೀರಾ?
ಹೌದು.
1,65,000 ಫೈನಲ್ ರೇಟ್ ಆಗಿರುತ್ತಾ? ಇನ್ನು ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ ಇನ್ನೂ?
ಫೈನಲ್ ರೇಟ್ ಆಗುತ್ತೆ, ಬಂದು ನೋಡ್ಕೊಳ್ಳಿ ಬೇಕಾದರೆ.
ಹ್ಞೂ.
ನಾನು ಈಗ ಎರಡು ಟೈರು ಇಂಜಿನ್ ಮಾಡಿ ನನಗೆ ಈಗ 10,000 ರೂಪಾಯಿ ಬಂತು ಖರ್ಚು.
ಇಲ್ಲ, ನಿಮ್ಮದು ಫೈನಲ್ ರೇಟ್ 1.65 ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹತ್ತಿರ?
ಹೌದು ಹೌದು, ಆಗುತ್ತೆ ಬೇಕಾದ್ರೆ.
ಆಗುತ್ತೆ ಹತ್ತಿರ ಹೆಚ್ಚು ಕಡಿಮೆ?
ಹಾಂ, ಹೌದು, ಹ್ಞೂ.
ಓಕೆ, ಲೊಕೇಶನ್ ಸರ್ ಇರೋದು?
ಹಾಂ, ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು ಟೌನ ಅಕ್ಕ ಯಾವುದು?
ಚಿಕ್ಕಮಗಳೂರಿಂದ 13 ಕಿಲೋಮೀಟ್ರು, ಲಕ್ಯ.
ಹೌದಾ? ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು, ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ಬಿಟ್ಟು ಚೆನ್ನಾಗಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡ್ಕೊಳ್ಳಿ.
ಆಯಿತು, okay sir.
Thank you sir.
Thank you.